ದಲ್ಲಿ ಹೊಸ ಹೀರೋ ಬಂದಂತೆ ಇವತ್ತು ವೈಬ್ ಅಭಿಮಾನಿಗಳಿಗೆ ಏನ್ ಅನ್ನಿಸ್ತಾ ಇದೆ ಇವಾಗ?
ಇಲ್ಲ, ನಾನು ಮೊದಲಿಂದನೇ ಹೇಳೋದೇನು ಅಂತಂದ್ರೆ, ನಾನು ಕ್ಯಾರೆಕ್ಟರ್ ಆರ್ಟಿಸ್ಟು, ಹೀರೋ ಗೀರೋ ಅಂತ ನಾನು ಯಾವತ್ತೂ ಹೇಳೋದು. ಸಿನಿಮಾದಲ್ಲಿ ಆ ಪಾತ್ರ ಹೀರೋ ಮತ್ತು ಕತೆ ಹೀರೋ. ಆಮೇಲೆ ಆಡಿಯನ್ಸ್ ರೆಸ್ಪಾನ್ಸ್ ನೋಡಿ ಭಾಳ ಖುಷಿ ಆಗ್ತದೆ.
ಅಲ್ಲ, ಸಿನಿಮಾ ಆಡಿಯನ್ಸ್ ಹೇಳ್ತಾ ಇರೋದು ಅಂದ್ರೆ ಆ ತರ ಏನು ಅಂದ್ರೆ ಒಂದು ಸೈಡ್ ಕ್ಯಾರೆಕ್ಟರ್ ಬರೋಕಂತ ಆ ತರ ಇಲ್ಲ, ಲೀಡು ನೀವು ಹೀರೋ ಅಂತಾನೆ ಒಪ್ಕೊಂತಾ ಇದಾರೆ ಜನ.
ಸೊ ಅದಕ್ಕೆ ಭಾಳ ಒಂಥರ ಖುಷಿ, ಎಕ್ಸೈಟ್ಮೆಂಟ್. ತುಂಬ ತಡ ಆದರೂ ಈ ಥರನೂ ರಿಸೀವ್ ಮಾಡ್ಕೊಳ್ತಾರೆ ಅಂತ ಗೊತ್ತಿರಲಿಲ್ಲ. ಸೊ ರಿಸೀವ್ ಮಾಡ್ಕೊಂಡಿರೋದು ಖುಷಿ ಆಗ್ತದೆ.
ಈಗ ನಿಮ್ಮ ಸ್ಲ್ಯಾಂಗ್ ಬಗ್ಗೆ ಒಂದು ತಗೊಂಬಂದಿದ್ದೀರಲ್ಲ, ಇಷ್ಟು ದಿವಸ ಎಲ್ಲ ಉತ್ತರ ಕರ್ನಾಟಕ, ಮಂಗಳೂರು, ಅದು ಇದು ಎಲ್ಲಾ ಕಡೆ ಎಲ್ಲಾ ತರ ಮಾಡ್ತಾ ಇದ್ರು.
ಹಾಂ
ಆದ್ರೆ ಇದೊಂಥರ ಡಿಫ್ರೆಂಟ್ ಆನೇಕಲ್ ಭಾಷೆ.
ಹಾಂ
ಸೊ ಆ ಭಾಷೆ ಬಗ್ಗೆ ಏನ್ ಹೇಳ್ತಾರೆ ನೀವು?
ಅಂದರೆ ಈಗ ನಾವು ಹೆಚ್ಚು ಪ್ರಮೋಷನ್ ಟೈಮಲ್ಲೆಲ್ಲ ಇದನ್ನು ಹೇಳ್ತಾ ಇದ್ವಿ, ಪ್ರತಿ 10 ಕಿಲೋಮೀಟ್ರ್, 20 ಕಿಲೋಮೀಟ್ರ್, 50 ಕಿಲೋಮೀಟ್ರಿಗೆ ನಮ್ಮ ಭಾಷೆಯ ಸ್ಲ್ಯಾಂಗು ಬದಲಾಗ್ತಾ ಹೋಗುತ್ತೆ. ಕನ್ನಡ ಒಂದೇ ಇಲ್ಲ, ಹಲವಾರು ಕನ್ನಡ ಇದ್ದಾವೆ. ಸೊ ನೀವು ಆನೆಕಲ್ಲಿಂದ ಹಿಡಿದು ಗೌರಿಬಿದನೂರು, ಮುಳಬಾಗಿಲು, ಅಪ್ ಟು ಹಿಂಗೆ ಕೋಲಾರ ಈ ಬೆಲ್ಟ್ ಏನಿದೆ ಅದು ಒಂದು ಸ್ಲ್ಯಾಂಗನ್ನು ಫಾಲೋ ಮಾಡಿದ್ರೆ, ಅದು ಬಿಟ್ಟು ಇನ್ನು ಪಾವಗಡದಿಂದ ಆಚೆಗೆ ಹೋದ್ರೆ ಅದು ಬೇರೆ ಥರ ಇದೆ. ನೀವು ಬಳ್ಳಾರಿ ಇದಕ್ಕೆ ಹೋದ್ರೆ, ಆ ಗಡಿ ಭಾಗಕ್ಕೆ ಹೋದ್ರೆ ಅಲ್ಲಿನ ಸ್ಲ್ಯಾಂಗೇ ಬೇರೆ ಇದೆ. ಮತ್ತು ಗುಲ್ಬರ್ಗ ಬೀದರ್ ಸ್ಲ್ಯಾಂಗೇ ಬೇರೆ ಇದೆ, ಬೆಳಗಾಂ ಬೇರೆ ಇದೆ. ಬೆಳಗಾಂ ಮತ್ತು ಧಾರವಾಡ ನಿಮಗೆ ಮರಾಠಿ ಮಿಕ್ಸ್ಡ್. ಮತ್ತು ಇನ್ನು ಈ ಕಡೆ ಕೋಸ್ಟಲ್ ಏರಿಯಾ ಕಡೆ ಬಂದರೆ ಅದೇ ಒಂದು, ಹಿಂಗೆ ಹಲವಾರು ಕನ್ನಡ ಇದೆ. ಎಸ್ಪೆಷಲಿ ಕೋಲಾರ ಭಾಷೆ ಯಾವಾಗಲೂ ನಿಮ್ಗೆ ಒಂಥರ ಅಲ್ಲಿ ಹೋದಾಗಲೂ ಅಷ್ಟೇ, ಅಲ್ಲಿ ಅವ್ರು ಮಾತಾಡೋದನ್ನ ಕೇಳಿಸ್ಕೊಂಡ್ರೆ ಒಂಥರ ಮಜಾ ಅನ್ಸುತ್ತೆ. ಅದೊಂಥರ ಪೊಯೆಟಿಕ್ ಆಗಿದೆ. ಎಲ್ಲದಕ್ಕೂ ಪ್ಲೂರಲ್ ಅಂದ್ರೆ ಬಹುವಚನಗಳನ್ನ ಬಳಸ್ತಾರೆ. ಈಗ ನಾವು ಊಟ ಅಂದ್ರೆ ಅವರು ಊಟಗಳು ಅಂತಾರೆ, ಆಯ್ತಾ?
ಹೌದು,
ಕೆಲಸ ಆಯ್ತಂದ್ರೆ ಕೆಲ್ಸಗಳಾಯ್ತೇನಪ್ಪ ಅಂತಾರೆ. ಒಂಥರ ಮಜವಾಗಿದೆ ಅದು.
ಓಕೆ ಸರ್, ಈಗ ನಿಮ್ದು ಸಿನಿಮಾ ಓಕೆ ಚೆನ್ನಾಗಿದೆ, ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ, ಓಕೆ ಒಂದು ಗುಡ್ ವೈಬ್ ಅಲ್ಲಿ ಇದ್ದೀರಾ.
ಹ್ಮ್ ಹ್ಮ್
ಆದ್ರೆ ಚಲನಚಿತ್ರ ವಾಣಿಜ್ಯ ಮಂಡಳಿ ಸೊ ಸದ್ಯಕ್ಕೆ ಏನೋ ಒಂದು ಡಿಸ್ಕಷನ್ ಮಾಡ್ಕೊಂಡು ಒಂದ್ ತಿಂಗಳ ಮಟ್ಟಿಗೆ ಬಂದ್ ಮಾಡ್ಬೇಕು ಅನ್ನೋ ಒಂದು ಯೋಜನೆಯನ್ನ ಮಾಡ್ತಿದ್ದಾರೆ.
ಹ್ಮ್
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಂದ್ರೆ ಯಾವಾಗಿಂದ ಮಾಡ್ತಾರೆ ಅಂದ್ರೆ ಡಿಸ್ಕಸ್ ಮಾಡ್ತಿದ್ದಾರೆ ಅಂತ ಅದು.
ಯಾಕ ಅದೇ ಅದನ್ನ ಇನ್ನು ಡಿಸ್ಕಷನ್ ನಡೀತಾ ಇದೆ. ಸೊ ನೀವು ಹೇಗೆ ಫೈಟ್ ಮಾಡ್ತೀರಾ ಅದನ್ನ ಅಂತ? ಯಾಕಂದ್ರೆ ಸಿನಿಮಾ ಚೆನ್ನಾಗಿದೆ, ರೆಸ್ಪಾನ್ಸ್ ಚೆನ್ನಾಗಿದೆ.
ಇಲ್ಲ, ನನಗನ್ಸೋ ಪ್ರಕಾರ ನಮ್ಮ ಸಿನಿಮಾಗೆ ಒಳ್ಳೆ ರೆಸ್ಪಾನ್ಸ್ ಬರ್ತಿರೋದ್ರಿಂದ ವಾಣಿಜ್ಯ ಮಂಡಳಿ ಕನ್ನಡ ಸಿನಿಮಾಗಳು ಒಳ್ಳೇದಾಗ್ಲಿ ಅಂತಾನೆ ಬಯಸೋದು ಅವ್ರು ಅದನ್ನ. ಈಗ ಅವರು ಬಂದ್ ಮಾಡ್ತಿರೋದು ಕೂಡ ಇಂಡಸ್ಟ್ರಿಗೆ ಒಳ್ಳೇದಾಗ್ಲಿ ಅನ್ನುವ ಕಾರಣಕ್ಕೋಸ್ಕರವೇ, ನಮಗೆ ಯಾವುದೇ ತೊಂದರೆ ಆಗಲ್ಲ ಅಂತ.
ಅಲ್ಲ, ಒಂದು ತಿಂಗಳ ಮಟ್ಟಿಗೆ ಬಂದಾದ್ರೆ ಸಿನಿಮಾ ಕೆಲ್ಸಗಾರರಿಗೆ ಎಷ್ಟು ತೊಂದರೆ ಆಗುತ್ತೆ?
ಅಲ್ಲ, ಅಂದ್ರೆ ಅದು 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 ಹೌದು ಹೌದು ಹೌದು. ಒಂದು ಕೆಲಸಗಾರರಿಗೆ ಬಹಳ ತೊಂದರೆ ಆಗುತ್ತೆ, ಸಿನಿಮಾ ಕಾರ್ಮಿಕರಿಗೆ. ಯಾಕೆಂದ್ರೆ ಅವರು ಪ್ರತಿದಿನ ಆ ದಿನದ ಬಾಟ ತಗೊಂಡು ಅವರು ಬದುಕನ್ನ ನಡೆಸೋಂಥ ಸಂದರ್ಭದಲ್ಲಿ ಒಂದು ತಿಂಗಳು ಕೆಲಸ ಇಲ್ದಿರ ಕುತ್ಕೊಂಡಾಗ ಸೊ ಅವ್ರಿಗೆ ನಿಜವಾಗ್ಲೂ ಕಷ್ಟ ಆಗುತ್ತೆ. ಯಾಕಂದ್ರೆ ಬಾಡಿಗೆ ಕಟ್ಟೋದು ಇರುತ್ತೆ, ಆಮೇಲೆ ಈಗ ಮಕ್ಳುಗಳು ಸ್ಕೂಲ್ ಫೀಸ್ ಕಟ್ಟೋಂಥ ಸಂದರ್ಭ. ಬಟ್ ಇದಕ್ಕೆ ಅವ್ರಿಗೆ ಏನಾದರೂ ಆಲ್ಟರ್ನೇಟ್ ಏನಾದರೂ ಪರಿಹಾರ ಕೊಟ್ಟು ಈ ಥರದ ಯೋಜನೆಗಳನ್ನ ಹಾಕೊಳ್ಳೋದು ಒಳ್ಳೇದು ಅಂತ ಅನ್ಸುತ್ತೆ. ಆಮೇಲೆ ಈಗ ನಿಮಗೆ ವಾಣಿಜ್ಯ ಮಂಡಳಿ ಮಾಡ್ತಿರೋದು ಅದು ಏನಕ್ಕೆ ಅಂತಂದರೆ, ಇಂಡಸ್ಟ್ರಿಗೆ ಒಳ್ಳೇದಾಗಲಿ ಮತ್ತು ಸಿನಿಮಾಗಳು ಈಗ ಸೋಲ್ತಿರೋ ಕಾರಣಕ್ಕೋಸ್ಕರ, ಆಡಿಯನ್ಸು ಥಿಯೇಟರ್ಗೆ ಬರ್ತಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅದಕ್ಕೊಂದು ಉತ್ತರ ಕಂಡುಕೊಳ್ಳೋ ನಿಟ್ಟಿನಲ್ಲಿ ಅವರು ಬಂದ್ ಮಾಡೋ ಪ್ಲಾನ್ ಮಾಡ್ತಿದ್ರು. ಅದನ್ನ ನೋಡೋಣ ಅದು ಏನಾಗುತ್ತೆ ಅನ್ನೋದನ್ನ.
Okay sir, thank you, all the best sir.
Thank you, thank you. ದಯಮಾಡಿ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಅದ್ಭುತವಾದ ರೆಸ್ಪಾನ್ಸ್. ನೀವು ಥಿಯೇಟ್ರ್ ಬಂದರೆ ಸಖತ್ ಎಂಜಾಯ್ ಮಾಡ್ತೀರಾ.